ಚಂದ ಕಾಣ್ತಾಳೆ. ಪುಟ್ಟ ಯಾರಾದ್ರೂ ಕೊಟ್ರೆ ನನಗೆ ತುಂಬಾ ಇಷ್ಟ ಆಗುತ್ತೆ. ಹೊರಗಿನವರು ಜಾಸ್ತಿ ಯಾರು ಕೊಟ್ಟಿದ್ದಿಲ್ಲ. ವರ್ಷ ಎಲ್ಲ ಬಂದು ಒಂದೇ ಮನೆಯಲ್ಲಿ ಮಾಡೋದು. ಇವಾಗ ಮಾತ್ರ ಅದು ಸಿಸ್ಟಮೇ ಇಲ್ಲ. ಅಮ್ಮಂದಾಯ್ತಾ ಬ್ರೇಕ್ಫಾಸ್ಟ್?
ನಂದು ಒಂದ್ಸಲದಾಯ್ತು.
ಹಾ,
ಅಮ್ಮಂದಾಗಿ ಜೀರ್ಣ ಆಯ್ತು.
ಬ್ರೇಕ್ಫಾಸ್ಟ್ ಅಪ್ಪ ಮತ್ತು ರಾಗಿ ದೋಸೆ. ರಾಗಿ ದೋಸೆ ಎಲ್ಲಿಯಾ?
ಅಪ್ಪ ಮಾತ್ರ
ರಾಗಿ ದೋಸೆ ಅಪ್ಪ ಕೂಡ ಇಲ್ಲ, ರಾಗಿ ದೋಸೆ ಕೂಡ ಇಲ್ಲ.
ಆಪ ಆಪ.
ಹಾ, ಅಪ್ಪ ಹಾಗೂ ಇದು ಹೆಸರು ಹೆಸರು ಕಾಳಿನ ದೋಸೆ.
ಹಾ, ಹೆಸರು ಕಾಲಿ. ತಿನ್ನಿ ತಿನ್ನಿ. ಹೇಗಿದೆ ರಾಯ್?
ಮಾಮಂಕಲ್ ಓಕೆ, ಇವತ್ತು ನಾವೆಲ್ಲರೂ ಸೇರಿ ಕ್ರಿಸ್ಮಸ್ ಇದು ತಿಂಡಿ ಮಾಡೋಣ ಅಂತ ಹೇಳಿ ಎನಿಸಿದ್ದೀವಿ. ವರ್ಷಾನ್ ವರ್ಷ ನಾವು ಮಾಡ್ತೀವಿ. ಹಾಗೆ ಈ ಸಲ ಸ್ವಲ್ಪ ಸ್ವಲ್ಪ ಮಾಡೋದಲ್ಲಮ್ಮ.
ಹ್ಮ್.
ಈ ಸಲ ನಿಜವಾಗ್ಲೂ ಮಾಡ್ಲಿಕ್ಕೆ ಆಗಲ್ಲ ಅಂತ ಎನಿಸಿದ್ದು ನಾವು, ಯಾಕಂದ್ರೆ ಗೃಹ ಪ್ರವೇಶ ಎಲ್ಲ ಡಿಸೆಂಬರಲ್ಲಿ ಇಟ್ಟಿದ್ದು. ಆದ್ರೆ ಎಲ್ಲ ಮುಂದೆ ಹೋಗಿ ಈಗ ಮಾಡುದು. ಮಾಡ್ಲಿಕ್ಕೆ ಆಗಲ್ಲ ಅಂತ ಹೇಳುದು ಮಾತ್ರ, ಆದ್ರೆ ನಾವು ಮಾಡ್ತೀವಿ ಸ್ವಲ್ಪ. ಆದ್ರೂ ಅಮ್ಮ ಮತ್ತೆ ಮಾಡ್ತಾ ಇದ್ರು ಮಧ್ಯದಲ್ಲಿ. ಈ ಸಲ ಸ್ವಲ್ಪ ಸ್ವಲ್ಪ ಮಾಡೋಣ ಅಂತ ಹೇಳಿ ಎನಿಸಿದ್ದೀವಿ. ಹಾಗೂ ಇವತ್ತು ಯಾವುದು ಅಮ್ಮ?
ಗುಳಿಯೋ.
ಗುಳಿಯೋ.
ಹಾ ಹಾ, ಇವತ್ತು ಗುಳಿಯೋ ಹಾಗೂ ಮತ್ತೆ ಲಡ್ಡುಗೆ ಖಾಲಿ ಇದು ಮಾತ್ರ, ಅಕ್ಕಿ ಫ್ರೈ ಮಾಡೋದಷ್ಟೇ.
ಗುಳಿಯೋ ಅಂದರೆ ಮಾತ್ರೆ, ಚಿನ್ನೆ ಮಾತ್ರೆ. ಅಕ್ಕಿ ಫ್ರೈ ಮಾಡುದು.
ಗುಳಿಯೋಗೆ ನೋಡಿ ಇದನ್ನು ತೆಂಗಿನಕಾಯಿ ಎಲ್ಲ ತಗೊಂಡು ಇಟ್ಟಿದ್ದೀವಿ.
ತೆಂಗಿನಕಾಯಿಯ ಹಾಲು.
ಯಾವ ರೀ ಹಾಲು ತೆಗಿಲಿಕ್ಕೆ ಯಾವ ರೀತಿ ಮಾಡೋದು ಅಂತ ಹೇಳಿ ನನ್ನ ರೆಸಿಪಿ ಚಾನಲಲ್ಲಿ ಇರುತ್ತೆ, ಅಲ್ಲಿ ಹಾಕ್ತೀನಿ ನಾನು. ಸುಮಾರು ಜನರಿಗೆ ಇಷ್ಟ ಅದು, ಗಟ್ಟಿ ಬರುತ್ತೆ ನೋಡಿ ರೌಂಡ್ ರೌಂಡ್ ಅದು. ನೀವು ಕೂಡ ಟ್ರೈ ಮಾಡಿ, ಈಸಿ ಉಂಟು, ಏನು ಕಷ್ಟ ಇಲ್ಲ ಅದು. ಹಾಗಾಗಿ ಈಗ ನಾವು ಗುಳಿಯೋ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ, ಎಲ್ಲರೂ ಕುತ್ಕೊಂಡಿದ್ದೀವಿ. christmas ಟೈಮ್ ಉಂಟಲ್ಲ, ಇದೊಂದು ಖುಷಿ ನಮಗೆ. ಎಲ್ಲರೂ ಅವಾಗ ರಜೆ ಟೈಮಲ್ಲಿ ಎಲ್ಲರೂ ಸೇರ್ತೀವಿ, ಮಾಡ್ತೀವಿ, ಹಾಗೆಲ್ಲ ಇರುತ್ತೆ. ಇವಾಗ ಮಾತ್ರ ಅದು ಸಿಸ್ಟಮೇ ಇಲ್ಲ, ಹೊರಗಡೆಯಿಂದ ತರ್ತಾರೆ, ಇದು ಕೊಡ್ತಾರೆ. ಆದರೆ ಮೊದಲೆಲ್ಲ ಹಾಗೆ ಇರಲಿಲ್ಲ.
ನಾವು ತರಲ್ಲ ಹೊರಗಿಂದ.
ನಾವು ತರಲ್ಲ, ನಾವೆಲ್ಲರೂ ಕುತ್ಕೊಂಡು ಮಾಡ್ತೀವಿ. ಆದರೆ ಹೇಳುದು ಮಕ್ಕಳಿಗೆ ನಾವು ಇದೆಲ್ಲ ನೆನಪು ಇಟ್ಕೊಳ್ಬೇಕು, ತೋರಿಸ್ಬೇಕು. ಅಂದರೆ ಮತ್ತೆ ಎಲ್ಲ ಹೋಗುತ್ತೆ ಗುಡ್ಡೆಗೆ. ಮಾಡುವ ಖುಷಿ ಆಗುತ್ತೆ ಎಲ್ಲರೂ ಕೂತ್ಕೊಂಡು ಮಾಡೋದು. ಕೆಲವೊಮ್ಮೆ ನೇಬರ್ಸ್ ಎಲ್ಲ ಬಂದು ಒಂದೇ ಮನೆಯಲ್ಲಿ ಮಾಡೋದು ಅಂಥದ್ದೆಲ್ಲ ಇತ್ತು ಮೊದಲೆಲ್ಲ.
ಹಾ.
ಅಥವಾ ನೆಂಟರು ಕೂಡ ಬಂದು ಒಂದೇ ಮನೆಯಲ್ಲಿ ಮಾಡೋದು, ಆ ರೀತಿ.
ಲೇಟಿ.
ಇವತ್ತು ನಮ್ಮ ಮನೆಯಲ್ಲಿ ಆದರೆ ನಾಳೆ ಅವರ ಮನೆಯಲ್ಲಿ, ಆ ರೀತಿ ಎಲ್ಲ ಮಾಡೋದೆಲ್ಲ ಇತ್ತು. ಖುಷಿ ಆಗುತ್ತೆ, ಖುಷಿ ಆಗುತ್ತೆ ಆ ರೀತಿ ಎಲ್ಲ ಮಾಡಲಿಕ್ಕೆ. ಆಗ ಒಬ್ಬೊಬ್ಬರು ಒಂದೊಂದು ಮಾತಾಡ್ತಾ ಮೊದಲಿದ್ದೆಲ್ಲ ಹೇಳ್ತಾ ಟೈಮ್ ಪಾಸ್ ಕೂಡ ಆಗುತ್ತೆ. ಹಾಗೆ ಇದೊಂದು ಮಾಡಿದ್ದಾರೆ ನಮ್ಮದರಲ್ಲಿ, ಎಲ್ಲರೂ ಸೇರಿ ತಿಂಡಿ ಎಲ್ಲ ಮಾಡಿ ಹಂಚಿ ಅಂತ ಹೇಳಿ ಹಂಚಬೇಕು. ಹಾಗೂ ಇದನ್ನು ನಾವೇ ಮಾಡಿ ನಾವೇ ತಿನ್ಲಿಕ್ಕೆಲ್ಲ ಎಲ್ಲರಿಗೆ ಹಂಚ್ಲಿಕ್ಕೆ ಕೂಡ ಉಂಟು, ಅದು ಕೂಡ ಉಂಟು.
ಹಂಚುದು ಹೌದು.
ಇದು ಈಗ ಸ್ಟಾರ್ಟ್ ನಮ್ದು ಇವತ್ತು.
ಹಂಚ್ಲಿಕ್ಕಲ್ಲ, ಮಾಡ್ಲಿಕ್ಕೆ ಮಾತ್ರ.
ಇದು ಇವಾಗ ಇದಕ್ಕೆ ಯಾವುದಕ್ಕೆ ಲಡ್ಡುಗೆ ರೆಡಿ ಆಗ್ತಾ ಉಂಟು. ರೈಸನ್ನು ಫ್ರೈ ಮಾಡ್ಲಿಕ್ಕೆ ಉಂಟಲ್ಲ ಮೊದಲು, ಬಾಯ್ಲ್ಡ್ ರೈಸ್ ಬಾಯ್ಲ್ಡ್ ರೈಸ್ ಇದು, ಅದನ್ನು ಫ್ರೈ ಮಾಡಿ ಮಿಲ್ಲಿಗೆ ಕೊಡ್ಲಿಕ್ಕೆ ಉಂಟು.
ಇಲ್ಲಿ ಆಮ್ಲೆಟ್ ರೆಡಿ ಆಗ್ತಾ ಇದೆ ಎಲ್ಲರಿಗೆ. ಇಲ್ಲಿ ನೀನೆಂತ ಮಾಡುದು ಇಲ್ಲಿ? ಸಸ್ತಾ ಶೆಫ್.
ಸಸ್ತಾ ಶೆಫ್ ನೀನ್ ಮಾಡ್ತೀಯಲ್ಲ, ಎಂತೆಂತ ಕರಂಚಿದಿರಲ್ಲ ತಿನ್ನದಾಗದ ಹಾಗೆ.
ಎರಡು ಸಸ್ತಾ ಶೆಫ್ಗಳು ಬಂದಿದ್ದಾರೆ ಇಲ್ಲಿ.
ನಾನ್ ಶೆಫ್ ಅಲ್ಲ, ಸುಮ್ಮನೆ ಕೂತ್ಕೊಳ್ಳಿ.
ನೀ ಶೆಫ್ ಅಲ್ವಾ?
ಅಲ್ಲ.
ಹಾ, ಓಕೆ, ಒಳ್ಳೇದು. ಮತ್ತೆ ವಿನ್ಯಾಸ್, ಹೇಗಿದ್ಯಾ?
ಎಂತ, ನಾನು ಹುಷಾರಿದ್ದೇನೆ, ನೀನ್ ಹೇಗಿದ್ದೀಯ?
ನಿನ್ನ ಜೀವನ ಹೇಗೆ ನಡೀತಿದೆ?
ನನ್ನ ಜೀವನ ಚೆನ್ನಾಗಿ ನಡೀತಾ ಉಂಟು.
ಹಾ, ಅಕ್ಕ
ನಿನ್ನಿಂದ ನಡೆಯುವುದಂತೆ ಅವನ ಜೀವನ, ಹೌದಾ?
ಸಿ, ಅವನಿಂದ ಎಂತ ನಡೀತು?
ಎಂತ?
ಅವನ ಜೀವನ ನಡೆಯುವುದಿಲ್ಲ.
ಅಕ್ಕ, ನಿನ್ನ ಜೀವನ ಹೇಗಿದೆ?
ನಂದು ಸೂಪರ್ ಇದೆ.
ಹಾ, ಮತ್ತೆ ಊಟ ಆಯ್ತಾ?
ಹೌದು, ಆಯ್ತು.
ಆಯ್ತಾ?
ಇದಾದ್ಮೇಲೆ ನಾವು ಆಮ್ಲೆಟ್ ಮಾಡುದು.
ಅದು ನಮ್ಗೆ ಅಲ್ಲ ಮಾಡಿ ಕೊಡುದು ನೀವು.
ನಿಂಗೆ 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 ಯಾರು ಮಾಡಿ?
ಮಾಡಿ ಕೊಟ್ರೆ ಸರಿ, ಕಚ ಕಚ ಮಾಡಿಬಿಡ್ತೇನೆ ಎಲ್ಲ. ಬೇಗ ಬೇಗ ಆಮ್ಲೆಟ್ ಮಾಡಿ. ಇದೊಂದು ಆಟ ಆಡುದ ಸಮಯವಾ?
ಮಮ್ಮಿ ಸೌಂಡ್ ಪಡೆ.
ಎಂತ ಆಂಟಿ ನೀವು ಬೊಬ್ಬೆ ಹಾಕುದು ಇಲ್ಲಿ ಇಲ್ಲಿ ಬೆಳಿಗ್ಗೆ ಬೆಳಿಗ್ಗೆ, ಸಾರಿ ಮಧ್ಯಾಹ್ನ ಮಧ್ಯಾಹ್ನ? ಇದೆಂತ ಚೇಂಜ್?
ವಿಗಿ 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 ಕೊರ್ಪೆ ತಾಗ.
ಸಂತೆಗಳ ಮಾರ್ಕೆಟ್.
ನೀನು ಬಂದದ್ದೊಂದು ದೊಡ್ಡ ಸಂತೆ ಆಗಿದೆ ಇಲ್ಲಿ ಬಂದು.
ನೀನ್ ಸಂತೆ ಆಯ್ತು ಸರಿ. ಹೇಗಿದೆ ಆಮ್ಲೆಟ್? ಚೆನ್ನಾಗಿದೆಯಾ? ನೀನೆಂತ ಕಾರ್ಟೂನ್ ನೋಡುದಾ ಇಲ್ಲಿ? ಕಾರ್ಟೂನ್ ನೋಡುದಾ ನೀನು? ಹಾ, ಊಟ ಮಾಡುವಾಗ ಇದೆಲ್ಲ ಕಾರ್ಟೂನ್ ಎಲ್ಲ ನೋಡಬಾರ್ದು. ಅಲ್ಲೆಂತ ಬೊಬ್ಬೆ ಆಗ್ತಾ ಇದೆ? ಹಾ ಹಾ ಅಂಕಲ್, ಬೇಗ ಪ್ಲೇಟ್ ಕೊಂಡೋಗಿ. ನೀವೆಂತ ಆಮೇಲೆ ಮಾಡುದು ಇಲ್ಲಿ? ಆಂಟಿ, ಹೇಗಿದೆ ಆಮ್ಲೆಟ್?
ಚೆನ್ನಾಗಿದೆ.
ಊಟ ಹೇಗಿದೆ?
ಚೆನ್ನಾಗಿದೆ.
ಆಮ್ಲೆಟ್ ನಾ ಮಾಡಿದ್ದು. ಅಂಕಲ್
ಅವರಿಗೆ ಹುಷಾರಿಲ್ಲ.
ಅದು ಇಗ್ನೋರ್ ಪಾರ್ಟಿ ಬಿಡಿ. ಅಕ್ಕ, ನಿಮ್ಗೆ ಹೇಗಿದೆ?
ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ನಿಂಗೆ ಹೇಗಿದೆ? ಚೆನ್ನಾಗಿದೆ. ಚೆನ್ನಾಗಿದೆ.
ಓಕೆ, ನಮ್ದು ಇಲ್ಲಿ ಊಟ ಇವಾಗ, ನನಗೆ ಮತ್ತು ನನ್ನ ಹಸ್ಬೆಂಡಿಗೆ.
ಎಂತ ಊಟಕ್ಕೆ?
ಬೇಳೆ ಸಾರು ಮತ್ತು ಇದು ಆಮ್ಲೆಟ್. ಇವಾಗ ಲೀನೆಟ್ ಅವರು ಕೂಡ ಅವರ ಮನೆಗೆ ಹೊರಟರು. ಖುಷಿಯಾಯಿತು ತುಂಬ ದಿನ ನಮ್ಮ ಜೊತೆ ಇದ್ದು.
ಬಾಬು. ಆ ನಾವು ಇವಾಗ ನಮ್ಮ ಮನೆ ಹತ್ರ ಹೋಗುದು. ನಾನು ಹೇಳಿದ್ದೆ ನೋಡಿ, ಕೆಲಸ ಉಂಟು ಸ್ವಲ್ಪ ನೋಡ್ಬೇಕು ಅಂತ ಹೇಳಿ, ಹಾಗೆ ಅಲ್ಲಿಗೆ ಹೋಗುದು. ಏ ನೋಡಿ, ಚುನ್ನಿ ಬೇಬಿ ಯಾವ ರೀತಿ ಮಲಗಿದಾಳೆ ನೋಡಿ, ಎಷ್ಟು ಚಂದ ಕಾಣ್ತಾಳೆ.
ಮಲಗುವಾಗ ಮಕ್ಕಳು ಎಷ್ಟು ಕ್ಯೂಟ್ ಅಲ್ಲ, ಅದೇ ಅವರು ಎದ್ದೇಳುವಾಗ ಅವರ ರಾಪಟ ಯಾರಿಗೆ ಬೇಕು?
ಆ ಚಂದ. ಅಯ್ಯೋ, ಎಲ್ಲ ಮೇಲೆ ಕೆಳಗೆ ಮಾಡ್ತಾರೆ ಮತ್ತೆ ನಮಗೆ. ಏ ಸುರು ಸುರು ಮಾಡ್ತಾಳೆ. ನೀವೆಂತ ಮಾಡ್ತೀರಮ್ಮ?
ನಾನು ಸುನೀತನಿಗೆ ಫೋನ್ ಮಾಡೋದು. ಪಂಪೆಲ್ ಮುಟ್ಟಿದೆ.
ಮನೆಯಲ್ಲಿ ಮಾತಾಡಿದ್ದು ಸಾಕಾಗ್ಲಿಲ್ವಾ?
ಇವನ್ ಇವನ್ ನೋಡಿ,
ಎಂತ
ನೀನೇನು ಬಂದಿದ್ದು?
ನನ್ಗೆ ಆಂಟಿ ಬರ್ಲಿಕ್ಕೆ ಹೇಳಿದ್ರು, ಅವ್ರು ಹೇಳಿದ್ದು ಬಾ ಬಾ ಬಾ.
ಹೌದಾ? ಆ ಓಕೆ, ಇವಾಗ ನಾವು ಮನೆ ಹತ್ರ ಹೋಗ್ತಾ ಇದ್ದೀವಿ. ಯಾರಿಲ್ಲ, ನಾವು ಎಷ್ಟು ಮಂದಿ ಇದ್ದೀವಿ. ರಾಯಿಗೆ ಎಕ್ಸಾಮ್ ಎಲ್ಲ ಸ್ಟಾರ್ಟ್ ಆಗಿದೆ, ಹಾಗೆ ಅವನು ಸ್ಟಾರ್ಟ್ ಆಗಲಿಲ್ಲ, ಸ್ಟಾರ್ಟ್ ಆಗುತ್ತೆ.
ನಿನ್ನೆ ಇಲ್ಲ ಸರ್.
ಹಾಗೆ ಅವನು ಕಲಿತಾ ಇದ್ದಾನೆ. ಹಾಗೆ ನನ್ನ ಕ್ಯಾಮ್ರಾಮನ್ ಮಿಸ್ಸಿಂಗ್ ಇವತ್ತು. ಹಾಗೆ ನಾನು ಇನ್ನೊಂದು ಟ್ರೈನಿಂಗ್ ಕೊಟ್ಟ ಕ್ಯಾಮ್ರಾಮನ್ ಇನ್ನೊಂದಿದೆ, ಅದನ್ನು ಕರ್ಕೊಂಡು ಬಂದಿದ್ದೇನೆ. ಇದು ನೋಡಿ, ಸಣ್ಣಕ್ಕಿರುವಾಗ ನಾವು ತಿಂತಿದ್ವಿ.
ಇಬ್ರು ಕಳ್ರು ನೋಡಿ.
ಇದು ಆಸೆ ನಿರಾಸೆ ಆಯ್ತು. ಅಲ್ಲಿ ಅಂಗಡಿ ಬಂದು
ಅಯ್ಯೋ ಅದೆಂತ ನಾವು
ಛೇ,
ಅಲ್ಲಿ ಬಂದು ಕೇಳುದು ಜರದ ಉಂಟು.
ಆಂಟಿದು ಆಸೆನಾ ವಿನ್ಯಾಸಿದ್ದು ಆಸೆನಾ?
ಇಬ್ರದ್ದು ಆಸೆ ನಿರಾಸೆ.
ಇವ ನಾವು ಕುಡಿಯುವುದಿಲ್ಲ.
ನಿರಾಸೆ ಆಯ್ತು. ಛೇ,
ಸಂಜೆಗೆ ಅಡಿಗೆ ಆಗ್ತಾ ಉಂಟು, ನೈಟಿಗೆ ನೈಟಿಗೆ ಮತ್ತೆ
ಮತ್ತೆ
ನಮ್ಮ ಸ್ಟಾರ್ ನೋಡಿ ಚಂದ ಕಾಣ್ತದೆ
ಹ್ಮ್ ಹ್ಮ್.
ಅಲ್ಲ?
ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಓಕೆ, ಬೆಳಿಗ್ಗೆ ಬೆಳಿಗ್ಗೆ ಇವಾಗ ನಮ್ಮದು ಬ್ರೇಕ್ಫಾಸ್ಟ್ ನಡೀತಾ ಉಂಟು. ಇವತ್ತು ಬೆಳಿಗ್ಗೆಗೆ ದೋಸೆ ಬ್ರೇಕ್ಫಾಸ್ಟ್, ಹೆಲ್ದಿ ದೋಸೆ. ತುಂಬ ಇನ್ಸ್ಟೆಂಟಾಗಿ ಮಾಡ್ಬೋದು. ನೈಟ್ ನಾವು ಸ್ವಲ್ಪ ಎಂಥ ಕಾಳೆಲ್ಲ ನೆನೆ ಹಾಕಿ ಬೆಳಗ್ಗೆ ಎದ್ದು ಗ್ರೈಂಡ್ ಮಾಡಿದ ತಕ್ಷಣ ದೋಸೆ ಮಾಡ್ಬೋದು. ಇದನ್ನು ಇದಕ್ಕೆಲ್ಲ ಉಬ್ಲಿಕ್ಕೆ ಅದಕ್ಕೆಲ್ಲ ಇಡಲಿಕ್ಕೆ ಏನು ಕೂಡ ಇಲ್ಲ, ಜಸ್ಟ್ ಗ್ರೈಂಡ್ ಮಾಡೋದು ಹಾಗೂ ದೋಸೆ ಮಾಡೋದು ಅಷ್ಟೇ ಕೆಲಸ. ಹಾಗೆ ಇದು ತುಂಬ ಹೆಲ್ದಿ ಹಾಗೂ ಎಲ್ಲರೂ ಇಷ್ಟಪಡ್ತಾರೆ. ಹಾಗೂ ಇನ್ನೊಂದೇನೆಂದರೆ ಇದಕ್ಕೆ ಚಟ್ನಿ ಎಲ್ಲ ಬೇಕು ಮಾತ್ರ. ಚಟ್ನಿ ಎಲ್ಲ ಇದ್ದರೆ ತುಂಬ ಚೆನ್ನಾಗಾಗುತ್ತೆ. ಬಿಸಿ ಬಿಸಿ ಮಾಡಿ ಒಂದೊಂದೇ ಕೊಡ್ತಾ ಇದ್ದರೆ ತಿಂತಾರೆ. ಓಕೆ, ಅದನ್ನೇ ಮಾಡ್ತಾ ಇದ್ದೀನಿ. ಇದರ ಫುಲ್ ರೆಸಿಪಿ ನಿಮ್ಗೆ ಏನಾದರೂ ಬೇಕಿದ್ದರೆ ನಾನು ರೆಸಿಪಿ ಚಾನಲಲ್ಲಿ ಆಲ್ರೆಡಿ ಹಾಕಿದ್ದೀನಿ, ಅಲ್ಲಿಂದ ನೀವು ನೋಡಿ. ನನ್ನ ಮೇನ್ ರೆಸಿಪಿ ಚಾನಲ್ ಉಂಟು ನೋಡಿ, madhyama kutumbha ರೆಸಿಪಿ, ಅದರಲ್ಲಿ ಹಾಕಿದ್ದೀನಿ. ಅಲ್ಲಿ ಹೋಗಿ ನೋಡಿ, ಬ್ರೇಕ್ಫಾಸ್ಟ್ ರೆಸಿಪೀಸ್ ಎಲ್ಲ ಇರುತ್ತೆ, ನೀವು ಟ್ರೈ ಮಾಡಿ ಡೈಲಿ. ಓಕೆ, ಬೇಗ ಬೇಗನೆ ಮಾಡೋಣ, ಮಕ್ಕಳಿಗೆ ಸ್ಕೂಲಿಗೆಲ್ಲ ಲೇಟ್ ಆಗುತ್ತೆ ಇಲ್ಲದ್ರೆ. ಓಕೆ, ಇವಾಗ ದೋಸೆ ಒಂದೊಂದೇ ಹಾಕ್ತಾ ಇದ್ದೀನಿ. ಹಾಕಿ ತುಂಬ ಚೆನ್ನಾಗಾಗುತ್ತೆ ಇದು ಕ್ರಿಸ್ಪಿಯಾಗಿ. ಅಂದರೆ ತಕ್ಷಣ ತಕ್ಷಣ ತಿನ್ನಬೇಕು, ಅವಾಗ ಕ್ರಿಸ್ಪಿ ಆಗಿರುತ್ತೆ. ಸ್ವಲ್ಪ ಹೊತ್ತಲ್ಲಿ ಅದು ಮಾತ್ರ ಸಾಫ್ಟ್ ಆಗುತ್ತೆ. ಈ ಕಾವಲಿ ಲಿಂಕ್ ಬೇಕಿದ್ದರೆ ನಾನು ಕೊಡ್ತೀನಿ. ಎಷ್ಟು ವರ್ಷದಿಂದ ಉಂಟು ಈ ಕಾವಲಿ ನನ್ನ ಹತ್ರ, ಇವಾಗಲೂ ನಾನು ಯೂಸ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ಹಾಗೂ ತುಂಬ ಚೆನ್ನಾಗಾಗುತ್ತೆ ಇದರಲ್ಲಿ ಯಾವುದೇ ದೋಸೆ ಏನೇ ಮಾಡಿದರು. ನನ್ನ ಫೇವ್ರೆಟ್ ಕಾವಲಿ ಇದು. ಹಾಗೆ ಇದು ಯಾರಿಗೂ ಕೂಡ ನಾನು ಕೊಡಲ್ಲ, ಅದು ನಾನೇ ಮಾಡೋದು ಇದರಲ್ಲಿ. ಹಾಗೆ ಇದು ಬೇಕಿದ್ದರೆ ಇದರ ಲಿಂಕ್ ನಾನು ಹಾಕ್ತೀನಿ, ಸಿಕ್ಕಿದ್ರೆ ನನಗೆ.
Prestige Omega.
ಹಾಂ, ಚಟ್ನಿ, ನೀರು ನೀರು ಚಟ್ನಿ.
ಹ್ಮ್
ಒಂದು ಸೈಡ್ ಆಗ್ತಾ ಆಗ್ತಾ ಇನ್ನೊಂದು ಸೈಡ್ ಕೊಡ್ತಾ ಹೋದರೆ ಆಯಿತು ಅಲ್ವಾ?
ಹ್ಮ್
ರಾಯ್ ಬಾಬನಿಗೆ ಎಕ್ಸಾಮ್ ಇವಾಗ, exam exam tension.
Tension free dosa.
ಚೆನ್ನಾಗಿದೆಯಾ?
ಹ್ಮ್
ಹಲೋ, ಈಗ ನೀರು ಹಾಕ್ತಿದ್ದು ಇದಕ್ಕೆ. ಹಾಂ ಹಾಂ ನೀವು ಹೋಗುದು, ಬಾಯ್ ಬಾಯ್.
ನಾವು ಹೋಗುದಾ? ನಾವು ಹೋಗುದು, ಬಾಯ್. ಹ್ಮ್ ಮತ್ತೆ
ಮತ್ತೆ ಎಕ್ಸಾಮ್ಗೆಲ್ಲ ಆಯ್ತಾ?
ಬಾಯ್ ಬಾಯ್.
ಕಲಿತು ಎಕ್ಸಾಮ್ಗೆಲ್ಲ?
ಹಾಂ ಹಾಂ ಆಯಿತು, ಆದರೆ ಸ್ವಲ್ಪ ರಿವೈಸ್ ಮಾಡಬೇಕು.
ಹಾಂ ಹಾಂ, ಮಾಡು ಮಾಡು, ಒಳ್ಳೆ ಮಾರ್ಕ್ಸಲ್ಲಿ ಬರಬೇಕು.
ಹ್ಞೂ
ಹ್ಞೂ, ಮತ್ತೆ
ಹ್ಞೂ ಮತ್ತೇನಿಲ್ಲ. ಹಾಯ್ ಬಾಯ್.
ನಾಷ್ಟ ಆಯ್ತಾ ನಿಮ್ಮದು?
ಆಯಿತು.
Bye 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 bye.
Bye ಮತ್ತೆ ವಿನ್ಯಾಸ್ ಹೇಗಿದ್ಯಾ? ಬೆಲೆ ಬೆಲೆ ಬೆಳಿಗ್ಗೆ ಬೆಳಿಗ್ಗೆ ಎಲ್ಲಿಂದ ತಪಕಾದೆ?
ಬೆಲೆ ಬೆಲೆ
ಸುಮ್ಮನಿರೋ, ಕೆಲಸ ಮಾಡು, ಕೆಲಸ ಅಲ್ಲಿ.
ನಿನ್ನ ನೋಡದೆ ಆಗುದಿಲ್ಲ.
ಬಿಳಿ ಬಿಳಿ ಆಗದಾಗೆ ತಲೆಗೆ ಹಾಕ್ಬೋದು, ಮತ್ತೆ ಉದ್ದ ಬರ್ತದೆ ಡೆಂಡ್ರಫ್ ಎಲ್ಲ. ಮತ್ತೆ ಸ್ಟ್ರೇಟಿಂಗ್ ಎಲ್ಲ ಮಾಡಬೇಡಿ ನೀವು. ಹೌದು ಹೌದು, ಹಾಂ ಹೌದು. ಮತ್ತು ಶ್ಯಾಂಪು ಸಹ.
ಯಾರತ್ತ ಅಷ್ಟು ಗುಟ್ಟು ಗುಟ್ಟು ಮಾತಾಡ್ತಿದ್ರಿ?
ಅದು ಎಣ್ಣೆಗೆ ಆರ್ಡ್ರ್ ಬಂತು, ಅದಕ್ಕೆ ತೆಂಗಿನ ಎಣ್ಣೆ.
ಯಾವ ಎಣ್ಣೆ? ತೆಂಗಿನ ಎಣ್ಣೆಯಾ?
ಹಾಂ
ತೆಂಗಿನ ಎಣ್ಣೆ
ಹೌದು, ತಲೆಗೆ ಹಾಕುವ ಎಣ್ಣೆ.
ತೆಂಗಿನ ಎಣ್ಣೆ ಮಾಡ್ತೀರಾ ನೀವು? ಹರ್ಬಲ್ ಎಣ್ಣೆ ಅಂತೆ ಅದು.
ಹೌದಾ, ನನಗೆ ಬರಲಿಲ್ಲ. ಗುಜ್ಜೆ ಮತ್ತು ಇದು ಅಲಸಂದೆ ಕಾಳು,
ಗುಜ್ಜೆ ಮತ್ತು ಸಂಡೆಗಾಲು
ಸಂಡೆಕಾಲು ನನ್ನ ತಲೆಕಾಲು, ಅಲಸಂದೆ ಕಾಳು.
ನೀವು ಹೇಳಿದ್ರಿ.
ಇದು ಯಾಕೆ, ಇದು ಯಾರು ಕಾಳು.
ಸಂಡೆ ಕಾಲುವ, ಅದಕ್ಕೆ ಕಾಲು ಇರುತ್ತೆ, ಕಾಳುವ. ಹಾಂ, ಈ ಸರಿ ಹೇಳ್ಬೇಕಾ ಆಂಟಿ, ಎಂತೆಂತ ಹೇಳುದು ಅಂತ?
ಹ್ಞೂ
ಹಾಂ, ಈಗ ವಿನ್ಯಾಸ ಎಲ್ಲ ಎಂತೆಂತ ಅನ್ಕೊಳ್ತಾರೆ.
ನಾನು ಎಂತ ಅನ್ಕೊಳ್ಳುವುದಿಲ್ಲ.
ಮತ್ತೆ ಮತ್ತೆಂತ ಸ್ಪೆಷಲ್?
ಇವನು ಗೊತ್ತಾಗ್ತದೆ ಮತ್ತೆ ಮತ್ತೆ ಮತ್ತೆ.
ವಿನ್ಯಾಸ ಕೇಳ್ತಿದ್ದ ಇವತ್ತು ವೆಜ್ಜಾ ಅಂತ.
ನನ್ಗೆ ಎಂತಾದ್ರು ಮಾಡ್ತಾರೆ, ನಿನ್ನಷ್ಟು ಟೆನ್ಷನ್ ತಗೊಳ್ಬೇಡ.
ಹೌದಾ ಹೌದಾ?
ಹ್ಞೂ
ಏ ಆಂಟಿ ಮಾಡ್ತೀರಲ್ಲ,
ಹೌದು,
ಎಂತ ಎಂತ ಮಾಡುದು ಅವನಿಗೆ?
ಸುನಿತಂದೆ
ಅವನಿಗೆ ಅದು ಗುಜ್ಜೆ ಸಾಕು,
ಅದು ನೀನ್ ತಿನ್ನು.
ಹಾಂ ಹ್ಞೂ
ಗುಜ್ಜೆ ಎಲ್ಲ ಇಳಿಯಲ್ಲ ಅವನಿಗೆ.
ಇದು ಮತ್ತು ಇದು ಸಾರು ಎಲ್ಲ ತೆಗಿತೀನಿ.
ಹ್ಞೂ ಗುಜ್ಜೆ ಪ್ಲಸ್ ಕಾಳು ಪ್ಲಸ್ ಮಸಾಲ.
ಹ್ಞೂ ಅದೇ. ಹ್ಞೂ ಮಸಾಲ ಇಲ್ಲ, ಮಸಾಲ ಅದರಲ್ಲಿ ಇಲ್ಲ.
ವಿನ್ಯಾಸ್ ನಿಂಗೆ ಇದು ಮುಂಚಿ, ಇದು ಮುಂಚಿ ನಿನಗೆ.
ಯಾವುದೆಲ್ಲ ಹಾಕಿದ್ದಾರೆ ಅವರು.
ಮುಂಚಿ ಪ್ಲಸ್ ಆನಿಯನ್ ಪ್ಲಸ್
ಹ್ಞೂ ಈರುಳ್ಳಿ, ಕೊತ್ತಂಬರಿ, ಜೀರಿಗೆ, ಮತ್ತು ಇದು ಬೆಳ್ಳುಳ್ಳಿ, ಕೊತ್ತಂಬರಿ ಅವರು ಸ್ವಲ್ಪ ಒಂದು ಸಾಕು,
ಹ್ಞೂ ಹಾಂ ಸಾಕಾ?
ಸ್ವಲ್ಪ ಹ್ಞೂ ಸಾಕು.
ಸಾಕಲ್ಲ? ಹ್ಞೂ
ಜೀರಿಗೆ ಎಷ್ಟು ಹಾಕಿದ್ದಾರೆ ಅಂತ ನನಗೆ ಗೊತ್ತಾಗೋದು, ಒಂದು ಮಿಕ್ಸ್ ಮಾಡಿದ್ದಾರೆ ಎಲ್ಲ.
ಆಯಿತು.
ಸಾಸಿವೆ ಎಷ್ಟು ಹಾಕಿದ್ದಾರೆ. ಹ್ಞೂ
ಹ್ಞೂ
ಮತ್ತು ಹುಳಿ ಹುಳಿ ಸ್ವಲ್ಪ ಅದಕ್ಕೆ.
ಹುಳಿ ಎಲ್ಲಿದೆ? ಆಗ ಹುಳಿ ಇಲ್ಲಿದೆ, ಹುಳಿ ಇಲ್ಲಿದೆ.
ಅದು ಅಲ್ಲ, ಅದು ತೆಗೆದಿಟ್ಟದ್ದು ನಾನು.
ಹೌದಾ? ಎಲ್ಲಿದೆ ಹುಳಿ?
ಎಲ್ಲಿಟ್ಟರು ಅವರು? ಎಲ್ಲಿ ಇಟ್ಟಿದ್ದಾರೆ
ಎಲ್ಲಿ ಇಟ್ಟಿದ್ದೀನಿ? ಎಲ್ಲಿ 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 ಹುಡುಕಿ. ಅದೇ ಹೇಳಿದ್ದು ನಾನು.
ತೆಗೆದಿಟ್ಟೆ ಮುಂಚೆ ದೊಡ್ಡ.
ಹಾಂ ಹುಳಿ ನಾನು ಹೇಳಿದ್ದದು ಕರೆಕ್ಟ್.
ಹಾಂ, ಹೀಗೆ ಹುಳಿ,
ಹುಳಿ ಆಯಿತು, ಬೆಳ್ಳುಳ್ಳಿ ಹಾಕಿ.
ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಸ್ವಲ್ಪ ಬೇಕು ಜಾಸ್ತಿ ಅಲ್ಲ.
ನಿನ್ಗೆ ಪಜ್ಜು ಹೇಳಿಕೊಟ್ಟದಲ್ಲ, ಪಜ್ಜು ಹೇಳಿಕೊಟ್ಟದಲ್ಲ ಹೇಗೆ ಮಾಡ್ಲಿಕ್ಕೆ ಅಂತ
ಯಾರು ಯಾವುದು ಈ ರೆಸಿಪಿಯಾ?
ಈ ರೆಸಿಪಿ ನಾನು ಹೇಳಿಲ್ಲ.
ಹಾಂ ಹೌದು, ಫಜ್ಜು ಹೇಳಿದ್ದು
ನಾನು ಯಾವಾಗ ಹೇಳಿದೆ?
ನಿನ್ನೆ ರಾತ್ರಿ ಹೇಳಿಕೊಟ್ಟಿದ್ದಲ್ಲ.
ಅಲ್ಲ, ನಿನ್ನೆ ರಾತ್ರಿ.
ನಾನು ಹಾಗೆಲ್ಲ ಹೇಳಲ್ಲ.
ಈಗೆಲ್ಲ ಮಾಡಲಿಕ್ಕೆ ಅಂತ ಎಲ್ಲ ಪಜ್ಜು ಹೇಳಿಕೊಡು, ನಮಗೆ
ಹಾ ಹೌದು,
ಹೌದಾ ಹೌದಾ,
ಗೊತ್ತಿಲ್ಲ.
ನಮ್ಗೆ ಗೊತ್ತಿಲ್ಲ ಯಾವ್ದು ಸಹ ಮಾಡ್ಲಿಕ್ಕೆ.
ಆಯ್ತಪ್ಪ. ಏ ಹೇಗಿತ್ತ ಎಕ್ಸಾಮ್?
ಎಕ್ಸಾಮ್
ಅಲ್ಲೇ ನಿಲ್ಲು. ಆಯಿತು, ಎದೆ ಮೇಲೆ ಇಟ್ಕೊಂಡು ಬರುದು. ಹಾಂ,
ಹೇಳ್ಬೇಡ ನೀನು, ಹೇಳ್ಬೇಡ.
ಹೇಳ ಒಂದ ಈಸಿ ಇತ್ತಾ?
ಇದಿತ್ತ
ಹ್ಞೂ, ಎಷ್ಟು ಮಾರ್ಕ್ಸ್ ಸಿಗ್ಬೋದು ಅಂದಾಜಿಗೆ?
ಒಂದು ಕ್ವಶನ್ ಮಾತ್ರ ಬಿಟ್ಟೆ.
ಹ್ಞೂ, ಒಳ್ಳೇದು.
ಒನ್ ಮಾರ್ಕ್
ನಾಳೆ ಯಾವುದು? ನಾಳೆ ಇಲ್ಲ ಅಲ್ಲ, ನಾಡ್ದು ಯಾವುದು?
ಎಕನಾಮಿಕ್ಸ್ ಮತ್ತೆ
ಇಷ್ಟು ಮಾರ್ಕ್ ಹಾಕೋದು.
ಹಿಸ್ಟ್ರಿಯಾ? ಹ್ಞೂ, ಒಳ್ಳೇದು. ಎಂತ ನುಂಗ್ತಿದ್ಯಾ ಬೆಳಿಗ್ಗೆ ಬೆಳಿಗ್ಗೆ? ಏ
ಕೆಲಸ ಏನು ಉಂಟು ಅವನಿಗೆ?
ಹ್ಞೂ ಅದೇ. ಮತ್ತೆ ನಿಂದಾಯ್ತಾ ಎಕ್ಸಾಮ್?
ಹೌದು, ನನಗೆ ಇವತ್ತಿಲ್ಲ, ನಮಗೆ ಥರ್ಸ್ಡೇ.
ನೀನು ಹೋಗ್ತೀಯಾ ಎಕ್ಸಾಮ್ ಬರೀಲಿಕ್ಕೆ? ನೀವು ಬಂಕ್ ಮಾಡೋದಲ್ಲ ಮಾರಾಯ ಕಾಲೇಜಿಂದ. ಎಕ್ಸಾಮಲ್ಲಿ ಯಾವಾಗ ಒಂದು ವರ್ಷದಲ್ಲಿ ಒಂದು ಒಂದು ತಿಂಗಳು ಹೋಗ್ಬೋದು ಕಾಲೇಜಿಗೆ, ಅದರಲ್ಲಿ ಕೂಡ ಎಕ್ಸಾಮ್ ಬರೀತೀಯ ನೀನು?
ನಾನು ಅಷ್ಟಾದರೂ ಹೋಗ್ತೇನಲ್ಲ, ನೀನು ಕಾಲೇಜಿಗೆ ಹೋಗುದಿಲ್ಲ.
ನಂದು ಹೋಯ್ತು, ನಂದು ಎಲ್ಲ ಆಯಿತು, ಇನ್ನೆಂತ ಹೋಗುದು ನಾನು?
ನಿಂದು ಹೋಗಿದೆ ಅಂತ ಗೊತ್ತುಂಟು ನನಗೆ ಸಹ.
ನಂದು ಹೋಗಿಲ್ಲ, ನಾನು ಬೇಕಾದರೆ ಸರ್ಟಿಫಿಕೇಟ್ ತೋರಿಸ್ತೇನೆ, ಅಲ್ಲಿ ಮೇಲೆ ಇದೆ.
ತೋರಿಸುತ್ತಾ ಮೇ
ಎಂತ ತರುವುದು? ಅಲ್ಲಿ ಹೋಗಿ ನಾನು ಮತ್ತೆ ತೋರಿಸ್ತೇನೆ ಬೇಕಾದರೆ.
ಅದು ಮತ್ತೆ ಬರ್ಲಿಕ್ಕಿಲ್ಲ.
ಅದು ಯಾರ ಹತ್ರ ಕೇಳು, ಯಾರ ಹತ್ರ ಬೇಕಾದರೆ ಕೇಳು. ನಂದೆಲ್ಲ ಕಂಪ್ಲೀಟ್ ಆಗಿ ಬಂದಿದೆ ನಾನು.
ಬಾರಿ.
ಹಾಂ, ಬಾರಿ ಬ್ಯಾಂಗ್ಳೂರಲ್ಲಿ ಮಾಡಿದ್ದು ನಾನು. ಯಾವುದು ಡಿಪ್ಲೊಮೊ.
ಹೌದಾ?
ಇಲ್ಲಪ್ಪ.
ಹಲಸಿನ ಕಾಳು, ಹಲಸಿನ ಕಾಳು ಅಲ್ಲ, ಅಲಸಂದೆ ಕಾಳು ಬೇಯಿಸಿ ಎಲ್ಲ ಆಯಿತು.
ಹಾ,
ನೋಡಿ, ಇದು ಮಸಾಲೆ ಗ್ರೈಂಡ್ ಮಾಡಿ ಇಟ್ಟಿದೆ, ಅದನ್ನು ಹಾಕೋಣ. ಮತ್ತೆ ಇನ್ನೊಂದು ಒಗ್ಗರಣೆ ಕೊಟ್ಟರೆ ಆಯಿತು.
ಆಯ್ತು.
ಹ್ಞೂ
ಓಕೆ, ನನಗೆ ಒಂದು ಗಿಫ್ಟ್ ತಂದು ಕೊಟ್ಟರು, ತುಂಬ ಖುಷಿ ಆಯ್ತು ನನಗೆ. ಗಿಫ್ಟ್ ತಂದಕ್ಕೆಲ್ಲ, ಯಾಕಂದರೆ ಅವರು ಫಸ್ಟಿಗೆ ನಾವು ಇರಲಿಲ್ಲ, ಹೊರಗಡೆ ಹೋಗಿದ್ವಿ. ಹಾಗೆ ಬಂದಿದ್ರಂತೆ ಬೆಳಿಗ್ಗೆನೆ. ಮತ್ತೆ ಅಮ್ಮ ಹೇಳಿದ್ರಂತೆ ನಾವಿಲ್ಲ ಅಂತ ಹೇಳಿ. ಪಾಪ ಮತ್ತೆ ಇನ್ನೊಮ್ಮೆ ಬಂದರು ಅವರು, ಅದು ಖುಷಿ ಆಯ್ತು ನನಗೆ. ಯಾಕೆಂದರೆ ಅಮ್ಮನಿಗೆ ಹೇಳಿದೆ, ಪಾಪ ಮನೆ ಹತ್ರ ಬಂದು ನಾನು ಸಿಗಲಿಲ್ಲ ಅಲ್ಲ ಅವರಿಗೆ, ಅಷ್ಟು ದೂರದಿಂದ ಬಂದು ಅಂತ ಹೇಳ್ತಾ ಇದ್ದೆ. ಆವಾಗಲೇ ಅವರು ನೆಕ್ಸ್ಟ್ ಕಾಲ್ ಮಾಡಿದ್ರು ಅಮ್ಮನಿಗೆ. ಓಕೆ, ಕ್ರಿಸ್ಮಸ್ಸಿಗೆ ನನಗೆ ಗಿಫ್ಟ್ ಕೊಟ್ಟಿದ್ದಾರೆ ಫ್ರಮ್ ಜುಬೇದಾ. Thank you Zubeda ಅವರೇ. ಕಲರ್ ಚೆನ್ನಾಗಿದೆ, ಸೂಟ್ ಚೆನ್ನಾಗಿದೆ ಅಲ್ಲ?
ಹ್ಞೂ,
ವಾವ್, ಸೂಪರ್ ಇದೆ. ನನ್ನ ಕಲರ್ ಇಷ್ಟ ಆಯ್ತು ನನಗೆ. ಇದು ಫುಲ್ಲು ಎಂಬ್ರಾಯ್ಡರಿ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಇದು ಪ್ಯಾಂಟ್, ಪ್ಯಾಂಟಿಗೆ ಕೂಡ ಉಂಟು ನೋಡಿ, ಚೆನ್ನಾಗಿದೆ. ಇದು ದುಪಟ್ಟನ ಅಲ್ಲ, ಕೈನ?
ಕೈ ಕೈ
ಕೈ ಇರಬೇಕು. ಹ್ಞೂ, ಕೈ ಇರಬೇಕಿದು, ಚೆನ್ನಾಗಿದೆ.
Thank you. ಇದನ್ನು ಸ್ಟಿಚ್ ಮಾಡಿ ಹಾಕಿ ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಕಾಣ್ತೀನಿ ಅಂತ ಹೇಳಿ ನೀವು. ಇನ್ನೊಂದು ನನಗೆ ಕಾವ್ಯ ಅಂತ ಹೇಳಿ ಒಬ್ಬರು ಕಳಿಸಿದ್ದಾರೆ, ಆದರೆ ಏನು ಕೂಡ ಇನ್ಫಾರ್ಮೇಶನ್ ಇಲ್ಲ, ಅವರ ನಂಬರ್ ಇಲ್ಲ, ಅದರಲ್ಲಿ ಏನಿಲ್ಲ, ಯಾವ ಕಾವ್ಯ ಕಳಿಸಿದ್ದು ಏನು ಕೂಡ ಇಲ್ಲ ಅದರಲ್ಲಿ. ಸರ್ಪ್ರೈಸ್ ಆಗಿ ನನಗೆ ಇದು ಬಂದಿದೆ. ಹಾಗೆ ತುಂಬ ಖುಷಿ ಆಯ್ತು ನನಗೆ ಇದು ನೋಡಿ ಮಾತ್ರ, ಯಾಕೆಂದರೆ ಇದು ತುಂಬ ಚೆನ್ನಾಗಿದೆ ಇದು ಮೆಟೀರಿಯಲ್. ಇದು ಕೂಡ ಏನು ಮಾಡಲಿಕ್ಕೆ ಕಳಿಸಿದಾರಂತ ಕೂಡ ಗೊತ್ತಿಲ್ಲ ನನಗೆ. ಇದು ಸೀರೆನಾ ಅಥವಾ ಡ್ರೆಸ್ ಮಾಡ್ಲಿಕ್ಕೆ ಕಳಿಸಿದಾರಾ ಎಂಥದ್ದು ಐಡಿಯಾ ಇಲ್ಲ ನನಗೆ. ಆದರೆ ಅವರು ಕಳಿಸಿದ್ದಾರೆ ನನ್ನ ಹೆಸರು ಹಾಕಿ ಕಾವ್ಯ ಅಂತ ಹೇಳಿ. ಹಾಗಾಗಿ ಯಾರು ಕಾವ್ಯ ನನಗೆ ಕಳಿಸಿದ್ದಾರೆ ಅವರಿಗೆ ತುಂಬ thank you. ಹಾಗೂ ಇದನ್ನು ಕೂಡ ಅದರೊಟ್ಟಿಗೆ ಕಳಿಸಿದ್ದಾರೆ. ಅಂದರೆ ಇದು ಲಂಗ ಮಾಡಿ ಬ್ಲೌಸ್ ದುಪ್ಪಟ್ಟನ ಅಥವಾ ಇದು ಸೀರೆ, ಇದು ಎಕ್ಸ್ಟ್ರಾ ನನಗೆ ಏನು ಕೂಡ ಗೊತ್ತಿಲ್ಲ, ಐಡಿಯಾನೇ ಇಲ್ಲ. ನೋಡಬೇಕು ಯಾವ ರೀತಿ ಇದನ್ನು ಇವಾಗ ನಾನು ಹಾಕುದಂತ ಹೇಳಿ. ಆದರೆ ಇಷ್ಟ ಆಯ್ತು ನನಗೆ ಇದು ಎರಡು ಕೂಡ. ಅದಕ್ಕೆ thank you so much ನಿಮಗೆ. ಗಿಫ್ಟ್ ಮೇಲೆ ಗಿಫ್ಟ್ ಬಂತು ನನಗೆ ಇವತ್ತು. ಇದು ನಿನ್ನೆ ಬಂದಿದ್ದು, ಇವತ್ತು ಇದು ಇವತ್ತು ಬಂದಿದ್ದು ಸರ್ಪ್ರೈಸ್ ಗಿಫ್ಟ್, ಎರಡು ಕೂಡ ಸರ್ಪ್ರೈಸೇ ನನಗೆ. ಹಾಗೆ ಗಿಫ್ಟ್ ಬಂದರೆ ಯಾರಿಗೆ ಇಷ್ಟ ಇರಲ್ಲ, ಎಲ್ರಿಗೂ ಇಷ್ಟ ಅಲ್ವಾ, ನನಗೂ ಇಷ್ಟ ತುಂಬ. Thank you so much. ಯಾಕೆಂದರೆ ಯಾವಾಗಲೂ ಗಿಫ್ಟ್ ನಮಗೆ ಯಾರು ಹೊರಗಿನವರು ಜಾಸ್ತಿ ಯಾರು ಕೊಟ್ಟಿದ್ದಿಲ್ಲಲ್ಲ ನಮಗೆ, ನಾವು ನಾವೇ ಒಬ್ಬೊಬ್ರಿಗೊಬ್ಬರಿಗೆ ಕೊಡ್ತೀವಿ ಬಿಟ್ಟರೆ ಯಾರು ಫ್ಯಾಮಿಲಿ ಅಷ್ಟು ಇಲ್ಲ ಅಲ್ಲ ಗಿಫ್ಟ್ ಕೊಡುವಷ್ಟು ಯಾರು ಕೊಡಲ್ಲ ಹೆಚ್ಚಾಗಿ. ನಮಗೆ ನಾವೇ ಎಲ್ಲರಿಗೂ ಕೊಡ್ತಾ ಇರ್ತೀವಿ, ಇದು ಮಾಡ್ತೀವಿ. ಆದರೆ ನನಗೆ ಯಾರು ಹೆಚ್ಚಾಗಿ ಕೊಡಲ್ಲ. ನನ್ನ ಮನೆಯವರು ಕೊಡ್ತಾರೆ, ನಮ್ಮ ಹಸ್ಬೆಂಡ್ ಇರಲಿ ಅಥವಾ ಮನೆ ಮಕ್ಕಳು ಎಲ್ಲರೂ ಕೊಡ್ತಾರೆ. ಆದರೆ ಹೀಗೆ ಹೊರಗಿನಿಂದ ಜಾಸ್ತಿ ಕಮ್ಮಿ ಬರೋದು, ಜಾಸ್ತಿ ಆಸೆ ಪಡಲ್ಲ ನಾನು, ಹೇಳುದು ನಾನು. ಆದರೆ ಏನು ಸಣ್ಣ ಪುಟ್ಟ ಯಾರಾದರೂ ಕೊಟ್ಟರೆ ನನಗೆ ತುಂಬ ಅದು ಇಷ್ಟ ಆಗುತ್ತೆ, ತುಂಬ ಖುಷಿ ಆಗುತ್ತೆ ನನಗೆ. ಹಾಗೆ thank you, ನೀವು ಇಷ್ಟು ಪ್ರೀತಿಯಿಂದ ಕಟ್ ಕೊಟ್ಟು ಕಳಿಸಿದ್ರಲ್ಲ, ಇದೇ ನನಗೆ ದೊಡ್ಡದು. ಹಾಗೂ ಇದು ಗೀತಾ ಅವರು ಕೊಟ್ಟು ಕಳಿಸಿದ್ದು ನನಗೆ ನನ್ನ ಬರ್ಡೇಗೆ. ನನಗೆ ಮತ್ತು ಅಮ್ಮನಿಗೆ ಇಬ್ಬರಿಗೂ ಕೂಡ ಈ ಸೀರೆಯನ್ನು ಅವರು, ಅಂದರೆ ಇದೇ ರೀತಿ ಅವರಿಗೆ ಬೇರೆ ನನಗೆ ಬೇರೆ ಸೀರೆಯನ್ನು ಕಳಿಸಿದ್ರು. ಯಾಕೆಂದರೆ ನವೆಂಬರಲ್ಲಿ ನಂದು ಮತ್ತು ಅಮ್ಮನದು ಇಬ್ಬರದ್ದು ಕೂಡ ಬರ್ಡೇ ಅಲ್ವಾ. ಹಾಗೆ ಇದು ಕೂಡ ನಾನು ಉಡಬೇಕು ಅಂತ ಹೇಳಿ ಎನಿಸಿದ್ದೀನಿ, ಆದರೆ ನೋಡಬೇಕು ಯಾವ ಉಡುದಂತ ಹೇಳಿ. ತುಂಬ ಇಷ್ಟ ಆಗಿದೆ, ಸಾಫ್ಟ್ ಉಂಟು ಸೀರೆ. ಇದು ಕೂಡ ಗಿಫ್ಟ್ ಬಂದಿದ್ದು, ನಾನು ಅವತ್ತು ತೋರಿಸಿರಲಿಲ್ಲ, ಹಾಗೆ ಇವತ್ತು ತೋರಿಸ್ತಾ ಇದ್ದೀನಿ. ಹ್ಞೂ
ಇಲ್ಲಿ ಎಂತ ಆಗ್ತದೆ ಅತ್ತಿ ಇದು?
ಒಳ್ಳೆ.
ನಮ್ಮದು ಕೇಕ್,
ಇವತ್ತು ಕೇಕ್ ಪಾರ್ಟಿ
ಕ್ರಿಸ್ಮಸ್ಸಿಗೆ ಕೇಕ್ ಆಗ್ತಾ ಉಂಟು.
ಕ್ರಿಸ್ಮಸ್ಸಿಗೆ.
ಹಾಂ, ಹಾಗೆ ಯಾರಿಗಾದರೂ ಆರ್ಡ್ರ್ ಕೊಡಲಿಕ್ಕಿದ್ರೆ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಉಂಟು.
ಆ ನಂಬರ್ಗೆ ಆರ್ಡರ್ ಮಾಡಿ.
ಹೌದು, Christmas cake,
ಹ್ಮ್ special caramel cake.
Caramel cake ಅಲ್ಲ,
ಹೌದಾ? Normal plum cake.
ಹಾಂ, ಪ್ಲಮ್ ಕೇಕ್ ಅಲ್ಲ, ಕ್ರಿಸ್ಮಸ್ ಕೇಕೇ ಬೇರೆ.
ಹಾಂ,
ಅದಕ್ಕೆ ಕೆಲವರು ರಮ್ಮ ಹಾಕಿ ಮಾಡ್ತಾರೆ, ಕೆಲವು ಹೀಗೇನೂ ಮಾಡ್ತಾರೆ.
ರಮ್ ಆಗ್ತದೆ,
ಹಾಗೆ ಯಾವುದು ಬೇಕೋ ಅದು ನೀವು ಆರ್ಡರ್ ಮಾಡ್ಬೋದು. ನಮ್ಮ ವಿನ್ಯಾಸ್ ಕೇಕ್ ಶಾಪ್ ಓಪನ್ ಇದೆ.
ರಮ್ ಕೇಕ್. ಹ್ಞೂ ಇಲ್ಲಿ ಆಂಟಿ ಆಟ ಆಡ್ತಾ ಇದ್ದಾರೆ. ಎಂತ ಆಟ ಆಡುದು ಆಂಟಿ?
ನೀನು ಹೇಳು, ನೀನು ನೋಡ್ತೀಯಲ್ಲ ಎಂತ ಆಟ ಆಡ್ತೇನೆ ಅಂತ.
ಸೊಪ್ಪಿನ ಜೊತೆ ಸೊಪ್ಪು ಸೊಪ್ಪು ಆಟ. ಇದು ಕೇಕ್ ನೋಡಿ, ಕೇಕ್. ಕ್ಯಾಶೂಸ್ ನೋಡಿ, ಕ್ಯಾಶೂಸ್. Christmas cake aunty, Christmas cake.
ಇಷ್ಟು ದೊಡ್ಡ ಜೀವ ಇದೆ ನನ್ನದು, ಆದರೂ ಸಹ ಕುಟ್ಟಿ ಕುಟ್ಟಿ ಹೋಗ್ತೀನಿ.
ಎಲ್ಲಿ ಕುಟ್ಟಿ ಕುಟ್ಟಿ ಹೋದೆ?
ಹ್ಮ್, ಹೌದಪ್ಪ,
ಒಂದು ತೆಚ್ಚಾಗಿಲ್ಲ ನನ್. ಹಾ, ನೀವೆಂತ ಸೊಪ್ಪಲ್ಲಿ ಇದು ಆಟ ಆಡುದಿರಿ?
ತಲೆಯನ್ನು ಬಗ್ಗಿಸಿಕೊಂಡು ಹೋಗ್ತೇನೆ ನನ್ನ.
ಹೌದಾ?
ಹ್ಮ್, ಈಗ
ಯಾವಾಗ? ಸುಮ್ಮನೆ ಹೇಳುದು ನೋಡಿ ಆಂಟಿ ಎಲ್ಲ.
ಯಾಕೆ ಸುಮ್ಮನೆ ಹೇಳ್ತೇನೆ?
ನೀವು ಸುಮ್ಮನೆ ಹೇಳುದು ಆಗದಿಂದ.
ಹೌದು.
ಹೌದು, ಸುಮ್ಮನೆ ಆಂಟಿ.
ಓಕೆ, ಇವತ್ತಿಗೆ ಸುಮಾರು ಕೆಲಸ ಆಯಿತು. ಹಬ್ಬ ಕೂಡ ಬಂತು. ನಾನು ಈ ವಿಡಿಯೋ ಹಾಕುವಾಗ ಹಬ್ಬ ಆಗಿ ಹೋಗುತ್ತಾ ಏನೋ ಗೊತ್ತಿಲ್ಲ, ಯಾಕೆಂದರೆ ಮಧ್ಯದಲ್ಲಿ ಗ್ಯಾಪ್ ಗ್ಯಾಪ್ ತುಂಬ ಬರ್ತಾ ಉಂಟು. ಹಬ್ಬ ಎಲ್ಲ ಮತ್ತು ಸ್ವಲ್ಪ ಕೆಲಸ ಎಲ್ಲ ಇರೋದ್ರಿಂದ ಸರಿಯಾಗಿ ಮೇಲಿಂದ ಮೇಲೆ ಹಾಕಲಿಕ್ಕೆ ಆಗಲ್ಲ. ಹಾಗಾಗಿ ಇವತ್ತಿನ ಈ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗಿರ್ಬೋದು ಅಂತ ಎನಿಸ್ತೀನಿ. ಇಷ್ಟ ಆಯ್ತಂತಾದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.